ಯಾ ನಾಟಕ ಸ್ವಾಮಿ?
ರಂಗಸ್ವಾಮಿ.
ಅಲ್ಲ, ಯಾ ನಾಟಕತ್ತು ಅಂದೆ.
ರಂಗಸ್ವಾಮಿ ರಂಗಸ್ವಾಮಿ.
ಅದ್ಯಾಪ ಇದು ರಂಗಸ್ವಾಮಿ ಅನ್ನೋದು ಯಾವ ಇದ್ರಾಗ ಬರುತ್ತೆ?
ಈ ಕಡೆ ಅದೆಲ್ಲೂ ಬರಲ್ಲ, ಇಲ್ಲೇ ಇರುತ್ತೆ.
ಅಲ್ಲ, ಡ್ರಾಮಾ ಯಾವ್ದ್ರಾಗ ಬರುತ್ತೆ ರಂಗಸ್ವಾಮಿ ಅನ್ನೋದು ಅಂತ?
ನಮ್ಮೂರ್ ಕಡೆ ಬರುತ್ತೆ.
ಹಾ, ಏನೋ ಒಳ್ಳೆ ಆರೋಗ್ಯ ಆರೋಗ್ಯವಾಗಿರಿ ಸ್ವಾಮಿ, ಕಾಪಾಡ್ಕೊಳ್ಳಿ, ಕಲೆಗೆ ಬೆಲೆ ಕೊಟ್ಕೊಂಡಿರಿ. ಆಮೇಲೆ ನೀವು ಕಾರ್ಯ ಇದು ಹೊಟ್ಟೆಪಾಡಿಗೆ ಏನ್ ಮಾಡ್ತೀರಾ?
ಅದೇ ಹಾಡು.
ಹಾಡು?
ಹ್ಮ್.
ಇದೇನು ಹಾಡು ಅಂದ್ರೆ ಭಿಕ್ಷಿದಾರ?
ಅದೇ ತಂದನ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೋ ತಂದನಾನಿ ತಾನಾನೆ ತಂದನಾನೆ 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 ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ.
ಒಂಚೂರು ಇದನ್ನ ಇದನ್ನ ಟೈಟ್ ಮಾಡ್ಕೊಳ್ಳಿ ಇದನ್ನ. ಹಲೋ ಇದನ್ನ ಟೈಟ್ ಮಾಡ್ಕೊಳ್ಳಿ ಒಂಚೂರು.
ಹಲೋ,
ನಟ್ ನಟ್ಟು ತಬ್ಲಾ ಲೂಸ್ ಆಗಿರಂಗೈತೆ.
ಎಲ್ಲಿ
ತಬ್ಲಾ ಲೂಸ್ ಆಗಿರಂಗೈತೆ, ತಬ್ ತಬ್ ಅಂತೈತೆ ನೋಡಿ. ಇದು ಟೈಟ್ ಮಾಡ್ಕೊಳ್ಳಿ ತಬ್ಲಾ. ಇದು ಒಂದ್ ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ.
ಹಾ, ಎಲ್ಲಿಗೆ? ತಿಕ್ಕಿ ತಿಕ್ಕಿ ಬೆಂಡಿಕೆ ಕಳಿ.
ಅಲ್ಲ ಸ್ವಾಮಿ, ತಬ್ಲದ ಸೆಂಟ್ರಲ್ ಒಂದ್ ಬೆಂಕಿ ಗಡ್ಡಿ ನಾದ ಕಂಡಿಡಿತಾರಲ್ಲ ಹಾರ್ಮೋನಿಗೆ. ತಬ್ಲ ಒಂದ್ಸಲ ನೋಡಿ ಬಡ್ದು ಬಡ್ದ್ ನೋಡಿ ದುಬ್ ದುಬ್.
ನಮ್ಮೂರು ಬಳ್ಳಾಪುರದಾಗ ನೀನ್ ಎದುರು ಸಿಗ್ತೀನಿ. ನಾ ಬಳ್ಳಾಪುರ ಸ್ವಾಮಿ, ನಮ್ದು ಬಳ್ಳಾಪುರ.
ಅಲ್ಲ, ತಿಪ್ಪು ರತ್ನಮ್ಮನ್ ಮನೆಗೆ ಹೋಗ್ತಿದ್ದಲ್ಲ ಅಲ್ಲಿ.
ಓಹೋ, ಹೊಸ ವರ್ಷ ಆಗಂಗ್ ಕಾಣ್ತೈತಿ ಇವತ್ತು. ಆಯ್ತು, ನಾಳೆ ಬರ್ತೀನಿ ಬಿಡ್ರಿ. ನಾಳೆ ಬರ್ತೀನಿ.
ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ?
ನಾಳೆ ಬರ್ತೀನಿ ಬಿಡ್ರಿ.
ಅಲ್ಲ, ಗೊಲ್ರಮ್ಮನ್ ಮನೆಗೆ ಹೋಗಿಲ್ವಾ? ಅದ್ ಪಂಚ ಇರಕ ಬಂದಿದ್ದಲ್ಲ.
ತಿನ್ನಕ್ಕೂ ನೆಮ್ಮದಿ ಕೊಡಲ್ವಾ ಇದು.
ಅಣ್ಣ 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 ಅಣ್ಣ
ಹೊಸ ವರ್ಷದ
ಅಣ್ಣ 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 ಸುಮ್ನಿರು, ನಾನ್ ಮಾತಾಡ್ತಿದ್ದೀನಲ್ಲ.
ಹೊಸ ವರ್ಷ ಶುಭಾಶಯ ಅಣ್ಣ.
ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು ಅಣ್ಣ.
ಹಾ ನೀನು ಹೇಳು.
ಆಯ್ತು, ಬೆಳಿಗ್ಗೆ ಮಾಡ್ತೀನಿ ಬಿಡಿ ಇದು.
ಅಣ್ಣ, ನೀನು ರತ್ನಮ್ಮನ್ ಮನೆಗಿದ್ಯಾ ಗೊಲ್ರಮ್ಮನ್ ಮನೆಗಿದ್ಯಾ? ಹಲೋ, ಅಣ್ಣ.
ಮನೆಗೆ ಗಲಾಟಿ. ಆಯ್ತು ಆಯ್ತು ಅಣ್ಣ.
ಅಣ್ಣ, ಉಸ್ ಹ್ಯಾಪಿ ನ್ಯೂ ಇಯರ್.
ಆಯ್ತು.
ನೀನು ಹೇಳು.
ಏನ್ ಹೇಳಿ?
ನನ್ಗ್ ವಿಶ್ ಮಾಡು ಹ್ಯಾಪಿ ನ್ಯೂ ಇಯರ್ಗೆ.
ಓ ರಮಣ್ಣ, ಏನಪ್ಪೋ ನಮ್ ಕರ್ಮ. ಎಲ್ಲೆಲ್ಲಿ ಹೋದ್ರು ಯಾವ ದೇವಸ್ಥಾನಕ್ಕೆ ಹೋದ್ರು ಇಲ್ವಲ್ಲ ನಮ್ಮ ಕರ್ಮ.
ಆ ಗೊಲ್ರ.
ಅಣ್ಣ, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಗೊತ್ತಾ?
ಅಡ್ರೆಸ್ಸಾ? ಬಾ.
ಹಾ.
ಸ್ಟೇರಿಂಗು ಕೈಲಿ ತಿರುಗಿಸ್ಬೇಕು, ಆಯ್ತಾ?
ಹಾ.
ತಿರ್ಗಿಸ್ಕೊಂಡು ಹೋಗ್ಬೇಕಾದ್ರೆ
ಹಾ.
ಒಂದ್ ಅಂಶ ಬರುತ್ತೆ. ಆ ಅಂಶದಿಂದ ಎಡಗಡೆಗೆ ತಗೊಂಡ್ರೆ ಬುಲೇರಾಬಾದ್, ಬುಲೇರಾಬಾದಿಂದ ತಿರ್ಗಾ ಮುಂದಕ್ಕೆ ಹೋದ್ರೆ ನಿಜಾಮಾಬಾದ್, ನಿಜಾಮಾಬಾದಿಂದ ಮುಂದಕ್ಕೆ ಹೋದ್ರೆ ಅಲಹಾಬಾದ್, ಅಲಹಾಬಾದಿಂದ ಹಿಂದಕ್ಕೆ ಹೋದ್ರೆ ಜಹಾಂಗೀರಾಬಾದ್, ಜಹಾಂಗೀರಾಬಾದಿಂದ ಎಡಗಡೆಗೆ ಹೋದ್ರೆ ಮುದ್ರಾಬಾದ್, ಮುದ್ರಾಬಾದಿಂದ ಹಿಂದಕ್ಕೆ ಬಂದ್ರೆ ಗಂಗೀರಾಬಾದ್, ಗಂಗೀರಾಬಾದಿಂದ ಮುಂದಕ್ಕೆ ಬಂದ್ರೆ ಸುಲ್ಲಾಮಾಬಾದ್, ಆಮೇಲೆ ಬಂದ್ರೆ ನಮ್ದು ನಗರ. ಆಯ್ತಾ? ಕ್ಲೀನಾಗಿ ಅಡ್ರೆಸ್ ಗೊತ್ತಾಯ್ತಾ?
ಬಾಂಬೆ ನೋಡ್ಕೋತೀನಿ.
ನಾನ್ ತೋರ್ಸಲ್ಲ.